ನಾನು ಡಾಕ್ಟರ್ ಕಿರಣ್ ಸೋಮಣ್ಣ. ಈ ಬಾರಿ ಏನು ಕೋಮುಲ್ ಚುನಾವಣೆ ಮಹಿಳಾ ಕ್ಷೇತ್ರದ ದಕ್ಷಿಣ ಮಹಿಳಾ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದಂತಹ ಶ್ರೀಮತಿ ಕಾಂತಮ್ಮ ಸೋಮಣ್ಣವರ ನಾನು ದೊಡ್ಡ ಮಗ. ಇದು ಎರಡನೇ ಸಲ ನಮ್ಮ ತಾಯಿ ಕೋಮುಲ್ನಲ್ಲಿ ನಿರ್ದೇಶಕರಾಗಿದ್ದಾರೆ. ಮೊದಲನೇ ಸಲ ಅವರು ನಿರ್ದೇಶಕರಾದಾಗ ನಾನು ಚುನಾವಣೆಯಲ್ಲಿ ಅಷ್ಟು ಭಾಗಿಯಾಗಿರಲಿಲ್ಲ. ಅದ್ರ ಬಗ್ಗೆ ನನಗೆ ಆವಾಗ ನಾನು ನನ್ನ ವೃತ್ತಿನಲ್ಲಿ ಹೆಚ್ಚಾಗಿ ನಾನು ಕೆಲಸ ಮಾಡ್ತಾಯಿರೋದ್ರಿಂದ, ಬೆಂಗಳೂರಲ್ಲಿ ಇದ್ದಿದ್ದರಿಂದ ಆಗ ನಾನು ಅಷ್ಟೊಂದು ಭಾಗಿಯಾಗಿರಲಿಲ್ಲ. ಈ ಸಲ ಪೂರ್ತಿ ಚುನಾವಣೆ ಶುರುವಾದಾಗಿಂದ ಅದರ ಉಸ್ತುವಾರಿನ ಶಾಸಕರ ನೇತೃತ್ವದಲ್ಲಿ ಹಾಗೂ ನಮ್ಮ ಜಯಸಿಂಹಣ್ಣವ್ರ ನೇತೃತ್ವದಲ್ಲಿ ಎಲ್ಲ ಹಾಲು ಉತ್ಪಾದಕರ ಅಧ್ಯಕ್ಷರುಗಳ ವಿಶ್ವಾಸ ಗಳಿಸೋದ್ರಲ್ಲಿ ನಾವು ಸಫಲರಾಗಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋದೇ ವಿಚಾರ, ಮತ್ತೊಬ್ಬರು ಶಾಸಕರು ನಮ್ಮ ತಾಯಿಯವರ ಮೇಲೆ ನಮಗೆ ಎಲ್ಲ ಒಳಗಡೆನೆ ಎಲ್ಲ ಬೇಕಾಗಿರ್ತಕ್ಕಂಥವ್ರು ಪಕ್ಷದವರನ್ನೇ ನಮಗೆ ಇದು ಅಭ್ಯರ್ಥಿನ ಇನ್ನೊಂದು ಅಭ್ಯರ್ಥಿನ ನೇಮಿಸ್ತಾರೆ. ಅವ್ರ ಮೇಲೆ ನಾವು ಚುನಾವಣೆ ಮಾಡ್ತಕ್ಕ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಅಂತ ಅನಿವಾರ್ಯತೆನ ನಾವು ಸಿಕ್ಕಾಕೋತೀವಿ. ಆ ಅನಿವಾರ್ಯತೆಯಿಂದ ಹೊರಗಡೆ ಬರಬೇಕು. ಯಾವುದೇ ಚುನಾವಣೆ ಆಗಲಿ, ಅದು ಯಾರಿಗೆ ಆಗಲಿ, it is do or die. ಒಂಥರ ನಾವು ಯುದ್ಧ ಕಣದಲ್ಲಿ ಮುಂದೆ ಬಂದಿದ್ದೀವಿ, ನಾಮಿನೇಷನ್ ಹಾಕಿದ್ಮೇಲೆ ನಾವು ಯುದ್ಧಕ್ಕೆ ರೆಡಿ ಇದ್ದೀವಿ ಅಂತ ಅರ್ಥ. ಸೊ ಅದನ್ನು ನಾವು ಅದೇ ರೀತಿಯಲ್ಲಿ ಒಂದು ಯುದ್ಧನ ಫೇಸ್ ಮಾಡ್ತಾ ಇದ್ದೀವಿ ಅನ್ನೋ ಒಂದು ರೀತಿಯಲ್ಲಿ 15ರಿಂದ 20 ದಿನಗಳ ಕಾಲ ಇದನ್ನು ನಾವು ಯುದ್ಧದ ರೀತಿಯಲ್ಲಿ ಸಾಕಷ್ಟು ಕಷ್ಟಪಟ್ಟು ನಾವು ಈ ಚುನಾವಣೆಯನ್ನು ಎದುರಿಸಿದ್ದೀವಿ. ಈ ಚುನಾವಣೆಗೆ ನಮ್ಮ ಶಾಸಕರು ಮತ್ತು ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಜಯಸಿಂಹ ಕೃಷ್ಣಪ್ಪಣ್ಣವರು KGF ಭಾಗದಲ್ಲಿ, ಬಂಗಾರಪೇಟೆ ಭಾಗದಲ್ಲಿ ಹಾಗೂ ಎಲ್ಲ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಇವರೆಲ್ಲ ಸಹಕಾರದಿಂದ ಚುನಾವಣೆಯನ್ನು ನಾವು ಸಕ್ಸಸ್ಫುಲ್ಲಾಗಿ ಮಾಡ್ತಕ್ಕಂಥ ಅವಕಾಶನ ನಾವು ಪಡ್ಕೊಂಡಿದ್ವಿ. ಹೌದು, 100ಕ್ಕೆ 100. ಏನು ನಮ್ಮ ತಾಯಿಯವರು 5 ವರ್ಷಗಳಿಂದ ಅಧ್ಯಕ್ಷರು ಸಹ ನಮ್ಮ KV ನಂಜೇಗೌಡರು ನಮ್ಮ ಶಾಸಕರು ಅಧ್ಯಕ್ಷರಾಗಿದ್ದರು. ಅದೇ ಸಮಯದಲ್ಲಿ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ತಾಯಿ ಶ್ರೀಮತಿ ಕಾಂತಮ್ಮ ಸೋಮಣ್ಣವರು ಇಡೀ ಕ್ಷೇತ್ರದ ಎಲ್ಲ ಮಹಿಳಾ ಹಾಲು ಉತ್ಪಾದಕ ಸಂಘಗಳಿಗೆ ಏನು ಕೆಲಸ ಮಾಡಬೇಕಿತ್ತು ಅದನ್ನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರಿಂದ ನಮ್ಮ ವಿರೋಧಿಗಳು ಏನು ನಮ್ಮ ವಿರುದ್ಧವಾಗಿ ನಾವು ಚುನಾವಣೆ ಮಾಡಬೇಕು ಅಂತ ಬಂದರು, ಅವ್ರಿಗೆ ಸೋಲಾಗಿರೋದೇ. ನಮಗೆ ಗೆಲುವಾಗಿರೋದಕ್ಕೆ ಕಾರಣ ನಾವು 5 ವರ್ಷಗಳ ಕಾಲ ಸಕ್ರಿಯವಾಗಿ ಪ್ರಾಮಾಣಿಕವಾಗಿ ಹಾಲು ಉತ್ಪಾದಕರ ಮನೆ ಬಾಗಿಲಿಗೆ ನಾವು ಹೋಗಿ ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಸೇರಿಸಿದಂಥದ್ದು ನಮಗೆ ಉಪಯೋಗ ಆಗಿದೆ. ಹೌದು, ಏನು ನಮ್ಮ ಕಾಂಗ್ರೆಸ್ ಪಕ್ಷ ನಮಗೆ ಶಾಸಕರ ಮಾರ್ಗದರ್ಶನದಲ್ಲಿ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಸಲ ಕೋಮುಲ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಹೈಕಮಾಂಡ್ ಈ ಅವಕಾಶ ಮಾಡಿಕೊಟ್ಟಿದ್ರಿಂದ ನಾವು ಈ ಏನು ನಮ್ಮನ್ನು ನಂಬಿ ಕಾಂಗ್ರೆಸ್ ಪಕ್ಷ ಅವಕಾಶ ಕೊಟ್ಟಿತ್ತು, ಅದರಲ್ಲಿ ನಾವು ಸಫಲರಾಗಿದ್ದೀವಿ. ನಾವು ಚುನಾವಣೆಯನ್ನು ಗೆದ್ದಿದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಶಾಸಕರ ಮಾರ್ಗದರ್ಶನದಂತೆ ಅವರ ಸಹಕಾರದಲ್ಲಿ ನಾವು ತಾಲೂಕ್ ಪಂಚಾಯತಿ ಆಗಲಿ ಅಥವಾ ಜಿಲ್ಲಾ ಪಂಚಾಯತಿ ಆಗಲಿ, ಪಕ್ಷ ಯಾರಿಗೆ ಅವಕಾಶ ಮಾಡಿಕೊಡುತ್ತೆ ಅದಕ್ಕೆ ನಾವು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೇವೆ. ಕೆಲಸ ಪಕ್ಷದಲ್ಲಿ ನಮಗೆ ಯಾವುದೇ ರೀತಿಯಾದಂತಹ ಜವಾಬ್ದಾರಿ ಕೊಟ್ಟರು ಕೂಡ ಪ್ರಾಮಾಣಿಕವಾಗಿ ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ. ಜಿಲ್ಲಾ ಪಂಚಾಯತಿಗೆ ಬರಬೇಕು ಅಂತ <clears throat> ಬಯಕೆ ಇದೆ. ಅದು ನನ್ನ ಅವಕಾಶ ಬರ್ತದ ಬರಲ್ಲೋ ಅನ್ನೋದು ಇನ್ನೊಂದು. ಬಟ್ ಕಾಂಗ್ರೆಸ್ ಪಕ್ಷದ ನಾನು ಕಟ್ಟಾಳು, ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತ. ಶಾಸಕರು ಹೈಕಮಾಂಡ್ ಏನು ಹೇಳ್ತದೆ ಅದಕ್ಕೆ ನಾನು ತಕ್ಕಾಗೆ ಕೆಲಸ ಮಾಡ್ತೀನಿ. ಕೋಮುಲ್ ಎಲೆಕ್ಷನ್ ಬಗ್ಗೆ <clears throat> ತಮ್ಮೆಲ್ರಿಗೂ ಗೊತ್ತಿರೋದ್ರಿಂದ ಇದೊಂದು ದೊಡ್ಡ ಜಿದ್ದಾಜಿದ್ದಾಗಿ ಮಾರ್ಪಾಡಾಯಿತು. ಅದು ಆ್ಯಕ್ಚುಲಿ ಈ ಕ್ಯಾಂಡಿಡೇಟ್ ಅಂದರೆ ಏನು, ನಮ್ಮ ತಾಯಿಯವರು ದಕ್ಷಿಣ ಕ್ಷೇತ್ರದ ಮಹಿಳಾ ದಕ್ಷಿಣ ಕ್ಷೇತ್ರದ ಕ್ಯಾಂಡಿಡೇಟು ಯುನಾನಿಮಸ್ ಆಗಿ ಎಲೆಕ್ಟ್ ಆಗಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಅಪೋಸಿಟ್ ಕ್ಯಾಂಡಿಡೇಟ್ ಬಂದ್ಬಿಟ್ಟು ಬೇರೆ ಪಾರ್ಟಿಯವರಲ್ಲ, BJPಯವರಾಗಲಿ JDSನವರಾಗಲಿ ಅಥವಾ ಇದು NDAನವರು ಇಲ್ಲಿ ಅಭ್ಯರ್ಥಿನ ಹಾಕಲಿಲ್ಲ. ನಮ್ಮ ಸ್ವಂತ ನಮ್ಮ ಪಕ್ಷದವರೇ ಇಲ್ಲಿ ಇನ್ನೊಬ್ಬರು ಶಾಸಕರು ಅಭ್ಯರ್ಥಿನ ಹಾಕಿದ್ರಿಂದ ಇಲ್ಲಿ ಎಲೆಕ್ಷನ್ ಆಯ್ತು ಹೊರತು, ಇಲ್ಲಿ ನಮ್ಮ ತಾಯಿಯವ್ರು ಮಾಡಿರ್ತಕ್ಕಂಥ ಕೆಲಸ ಜೊತೆಗೆ ನಮ್ಮ ಶಾಸಕರು ಅಧ್ಯಕ್ಷರಾಗಿರ್ತಕ್ಕಂಥ ಸಮಯದಲ್ಲಿ ಮಾಡಿರ್ತಕ್ಕಂಥ ಕೆಲಸದಿಂದ ನಮಗೆ ಇಲ್ಲಿ ಯುನಾನಿಮಸ್ ಆಗಬೇಕಾಗಿತ್ತು. ಅದರಿಂದ ನಮ್ಗೆ ತೊಂದರೆ ಆಯ್ತೆ ಹೊರತು, ಈ ಚುನಾವಣೆನ ಫೇಸ್ ಮಾಡಬೇಕಂತ ಅನಿವಾರ್ಯತೆ ಕ್ರಿಯೇಟ್ ಆಗಿರೋದ್ರ ಹೊರತು ನಾವು ಎಲೆಕ್ಷನ್ನ ಅನಾನಿಮಸ್ ಆಗಿ ವಿನ್ ಆಗಂತಕ್ಕಂಥ ಎಲ್ಲ ಅವಕಾಶಗಳು ನಮಗಿತ್ತು. ಏನು ನಮ್ಮ ಮಾಲೂರು ತಾಲೂಕು, ಬಂಗಾರಪೇಟೆ ತಾಲೂಕು, KGF taluk ಹಾಗೂ ವಕ್ಕಲೇರಿ ತಾಲೂಕು, ವಕ್ಕಲೇರಿ ಹೋಬಳಿ, ಈ 3-4 ಜಾಗಗಳ ಏನು ಮತದಾರರಿದ್ದರು, ಮಹಿಳಾ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರುಗಳು ನಮಗೆ ಮತ ನೀಡತಕ್ಕಂಥ 56ರಲ್ಲಿ 39 ಮತಗಳನ್ನ ನಮ್ಮ ಪರವಾಗಿ, ನಮ್ಮ ತಾಯಿಯವರ ಪರವಾಗಿ ಚಲಾವಣೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಇಲ್ಲಿಂದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.